ನಮಸ್ತೆ ಎಲ್ಲರಿಗೂ, welcome to my YouTube channel ಸ್ನೇಹಿತರೆ. ಇವತ್ತು ಚಟ್ಟಿ ಅಮಾವಾಸ್ಯೆ, ದಾನಮ್ಮ ದೇವಿಯ ಒಂದು ಪೂಜಾ ಮಹೋತ್ಸವ ಇರುತ್ತೆ. ದಾನಮ್ಮ ದೇವಿಯ ಪೂಜೆ ಗುಡ್ಡಾಪುರದಲ್ಲಿ ಮಾಡ್ತಾರೆ. ಲಕ್ಷ ದೀಪೋತ್ಸವ ಇರುತ್ತೆ. ದಾನಮ್ಮ ದೇವಿ ಜಾತ್ರೆ ತುಂಬ ಚೆನ್ನಾಗಿ ನಡೆಯುತ್ತೆ. ನಮಗೆ davanagere ಯಲ್ಲಿ ದಾನಮ್ಮ ದೇವಿಯ ಒಂದು ಟೆಂಪಲನ್ನು ನಾವು ನೋಡಿದಾಗ ತುಂಬ ಖುಷಿಯಾಯಿತು. ಹಾಗಾಗಿ ನಾವು ಗೊ ನಮಗೂ ಗೊತ್ತಿತ್ತು ದಾನಮ್ಮ ದೇವಿ ಇಲ್ಲೇ davanagere ಯಲ್ಲಿದೆ, ಇವತ್ತು ತುಂಬ ಚೆನ್ನಾಗಿ ಅಲ್ಲೂ ಪೂಜೆ ಮಾಡ್ತಾರೆ. ನಾನು ಮನೇಲಿ ಇವತ್ತು ಹೋಳಿಗೆ ಮಾಡ್ಕೊಂಡು ರೆಡಿ ಮಾಡಿ ಅಮ್ಮನಿಗೆ ನೈವೇದ್ಯ ಮಾಡಿ ನಾನು ಹೋಳಿಗೆ ಎಲ್ಲ ಅಮ್ಮನ ಪ್ರಸಾದ ಎಲ್ಲ ಮಾಡಿ ನಾನು ಮಧ್ಯಾಹ್ನದ ಮೇಲೆ davanagere ಗೆ ಹೊರಟಿದ್ದೀನಿ. ಈಗ ಬನ್ನಿ, ನೀವು ಸಹ davanagere ಹೋಗೋಣ, ನೀವು ಸಹ ಅಮ್ಮನ ಒಂದು ದರ್ಶನ ಮಾಡಿ. ನಾನಿವತ್ತಲ್ಲಿ ಕಾರ್ತಿಕೋತ್ಸವ ಇದೆ, ಹಾಗಾಗಿ ತಾಯಿಗೆ ಸೀರೆ ಕೊಡಬೇಕು ಅಂತ ತುಂಬ ದಿನ ಆಸೆ ಇತ್ತು ನನಗೆ. ಇವತ್ತು ನಾನು ದಾನಮ್ಮ ದೇವಿಯ ಒಂದು ವ್ರತ ಹಿಡ್ದಿದ್ದೆ. ಇಪ್ಪತ್ತೊಂದು ಅಮಾವಾಸ್ಯೆ ನಾನು ಮಾಡಿ ಮುಗಿಸಿದೆ. ಅಂದರೆ ಗುರುವಾರ ದಿನನಾದರೂ ವಾರ ವಾರ ಮಾಡ್ಬೋದು, ಇಪ್ಪತ್ತೊಂದು ಗುರುವಾರನಾದರೂ ಮಾಡ್ಬೋದು, ಇಪ್ಪತ್ತೊಂದು ಅಮಾವಾಸ್ಯೆ ಏನಾದರೂ ಮಾಡ್ಬೋದು. ಚಟ್ಟಿ ಅಮಾವಾಸ್ಯೆ ದಿವಸ ದಾನಮ್ಮ ದೇವಿಯ ವ್ರತವನ್ನು ಪೂಜೆಯನ್ನು ಮಾಡ್ತಾರೆ. ತುಂಬ ಒಳ್ಳೆಯದು ನಿಮಗೆ. ನೀವು ಸಹ ಮಾಡಿ ಮನೆಯಲ್ಲಿ ಯಾರಾದರೂ ನಿಮ್ಗೆ ಇಷ್ಟ ಇದ್ದರೆ ಬುಕ್ ಸಿಗುತ್ತೆ ಅದರದ್ದು ಮಾಡಿ, ಇಲ್ದರು ಹಾಗೆ ದೇವಿಯ ಒಂದು ಹೆಸರನ್ನು ಹೇಳ್ಕೊಂಡು ಭಕ್ತಿಯಿಂದ ಸ್ಮರಣೆ ಮಾಡಿದ್ರೆ ಸಾಕು ಸ್ನೇಹಿತರೆ. ನಾನು ಮಾತ್ರ ಇದನ್ನ ಮಾಡ್ತಾಯಿದ್ದೆ. ನನಗೆ ನಮ್ಮ ರಾಂಪುರದಲ್ಲಿ ಒಬ್ಬರು ಹೇಳಿದರು, ದಾನಮ್ಮ ದೇವಿ ಪೂಜೆ ಮಾಡಮ್ಮ ನೀನು ಅಂತ ಹೇಳಿ ನನಗೆ ಬುಕ್ಸ್ ಕೊಟ್ಟಿದ್ದರು. ನನಗೆ ಅನ್ಎಕ್ಸ್ಪೆಕ್ಟೆಡ್, ನನಗೆ ಆ ಹೆಸರೇ ಕೇಳಿರಲಿಲ್ಲ, ಅಮ್ಮನ ಹೆಸರೇ ಕೇಳಿರಲಿಲ್ಲ ನಾನು. ನಾನು ನಮ್ಮಮ್ಮ ಇದ್ದರು ಅವಾಗ ಊರಲ್ಲಿ. ಅಮ್ಮ ಇದ್ದಾಗ ನನಗೆ ಒಬ್ಬರು ಬುಕ್ಸ್ ಕೊಟ್ಟಿದ್ದರು, ನೀವು ಪೂಜೆ ಮಾಡಿ ತುಂಬ ಒಳ್ಳೆಯದು ನಿಮಗೆ ಅಂತ ಹೇಳಿದರು. ಯಾಕೋ ಅವ್ರು ಬುಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ತುಂಬ ಖುಷಿಯಿಂದ ನಾನು ಅದನ್ನ ಇಸ್ಕೊಂಡು ಭಕ್ತಿಯಿಂದ ನಾನು ಸಹ ಮಾಡಿದೆ. ನನಗೂ ಒಂದು ಸಂಕಲ್ಪ ಇಟ್ಕೊಂಡು ಏನೋ ಒಂದು ಮನಸ್ಸಲ್ಲಿ ಮಾಡಿದೆ ಪೂಜೆ, ತುಂಬ ಒಳ್ಳೆಯದಾಯಿತು ನನಗೆ ಆ ವಿಷಯದಲ್ಲಿ. ಈಗೂ ನನಗೆ ಅಮಾವಾಸ್ಯೆ ಬಂದಾಗ, ಚಟ್ಟಿ ಅಮಾವಾಸ್ಯೆ ವರ್ಷಕ್ಕೊಂದು ಸಲ ಬರುತ್ತೆ, ಅವತ್ತು ದಾನಮ್ಮನಿಗೆ ವಿಶೇಷವಾಗಿ ಲಕ್ಷ ದೀಪೋತ್ಸವ ಇರುತ್ತೆ, ಕಾರ್ತಿಕ ಮಾಸದಲ್ಲಿ ಬರುತ್ತೆ.
ನಾನು ಸಹ ಗುಡ್ಡಾಪುರಕ್ಕೆ ಹೋಗಿದ್ದೀನಿ. ಮೂಲ ಸ್ಥಾನ ತಾಯಿದು ಅದೇ ಊರಲ್ಲಿ ಅಮ್ಮ ನೆಲೆಸಿರೋ ಅಂಥದ್ದು. ಕೊನೆ ಒಂದು ಗಳಿಗೆಗಳನ್ನು ತಾಯಿಯಲ್ಲಿ ಕಳೆದಿದ್ದಾರೆ. ತುಂಬ ವಿಶೇಷವಾದಂಥ ಪುಣ್ಯಕ್ಷೇತ್ರ ಅದು. ನಾನು ಗುಡ್ಡಾಪುರದಲ್ಲಿ ಒಂದು ದಿನ ಫುಲ್ಲು ನೈಟು ಹಾಲ್ಟ್ ಆಗಿದ್ವಿ ನಾವಲ್ಲಿ. ತುಂಬ ಖುಷಿಯಾಯಿತು. ಅಲ್ಲಿ ಹೋಳಿಗೆ ರಾಶಿನೇ ಹಾಕಿರ್ತಾರೆ. ಈ ದೇವಸ್ಥಾನಗಳಲ್ಲಿ ಯಾವುದೇ ಜಾತ್ರೆಗಳೆಲ್ಲ ಅನ್ನದ ರಾಶಿ ಹೆಂಗೆ ಹಾಕಿರ್ತಾರೋ ಅಲ್ಲಿ ಹೋಳಿಗೆ ರಾಶಿನೇ ಇರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಆ ತಾಯಿಯ ನೀವು ಎಲ್ಲಿ ನಿಂತ್ಕೊಂಡಿದ್ದೀರೋ, ಎಲ್ಲಿ ಮನೆಯಲ್ಲಿ ಇರ್ತೀರೋ ಅಲ್ಲೇ ನೆನೆಸ್ಕೊಂಡ್ರೆ ಸಾಕು, ನಿಮಗೆ ಒಳ್ಳೆಯದಾಗುತ್ತೆ. ಯಾಕೆಂದರೆ ನಾನು ಮನಪೂರ್ವಕವಾಗಿ ಯಾವುದೇ ವಿಷಯನ ನಾನು ಶೇರ್ ಮಾಡಿರ್ತೀನಿ. ಯಾವುದು ನನ್ನ ಹತ್ರ ಸುಳ್ಳು ಇನ್ನೊಂದು ನಾನು ಯಾವುದನ್ನು ಯೂಟ್ಯೂಬಲ್ಲಿ ಹೇಳೋಕ್ಕೆ ಇಷ್ಟಪಡಲ್ಲ. ನಮ್ಮ ಮನೆಯಲ್ಲಿ ನಾನಿವತ್ತು ಇಳಕಲ್ ಸೀರೆ ಅಮ್ಮನಿಗೆ ಒಂದು ಸೀರೆ ಏರಿಸಿ ಬ್ಲೌಸ್ ಪೀಸ್ ಮತ್ತು ಮಡ್ಲಕ್ಕಿ ಒಂದು ಅರಿಶಿನ ಕೊಂಬು ಎಲ್ಲ ಇಟ್ಟು ಪೂಜೆ ಮಾಡಿ ಹೋಳಿಗೆ ಎಡೆ ಮಾಡಿದ್ದೆ. ಈಗ davanagere ಗೆ ಬಂದೆ ನಾನು. davanagere ಯಲ್ಲಿ ಇಲ್ಲಿ ಮುಂಭಾಗ ಒಂದು ಅಂಗಡಿ ಸಿಕ್ತು ನನಗೆ. ಇಲ್ಲಿ ಎಲ್ಲ ತಾಯಿಗೆ ಒಂದು ವಿಶೇಷವಾದಂಥ ಮಡ್ಲಕ್ಕಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಟಿರ್ತಾರೆ, ರೆಡಿ ಇಟ್ಟಿರ್ತಾರೆ. ನಾನು ಇಲ್ಲಿ ಒಂದು ಸೀರೆನ ತೊಗೊಂಡೆ ಅಮ್ಮನಿಗೆ, davanagere ಯಲ್ಲೇ ಅಂಗಡಿಯಲ್ಲಿ ತೊಗೊಂಡೆ. ಇದು ಇಳಕಲ್ ಸ್ಯಾರಿ, ಇದು ಸಹ ಹಸಿರು ಕಲರ್ ಇದೆ. ಅವರು ಅಂಗಡಿಯವರು ನಮಗೆ ತೋರಿಸಲೇಬೇಕು ನೀವು ಅಂತ ಕೇಳಿದರು. ನಾನು ನೋಡಲೇಬೇಕು ಸೀರೆನ, ನನಗೆ ತೋರ್ಸಕ್ಕ ಇದನ್ನ ಅಂತ ಹೇಳಿದರು. ಅದಕ್ಕೆ ಅವರಿಗೆ ತೆಗೆದು ಅವರೇ ನೋಡಲಿ ಅಂತ ಹೇಳಿ ಅವ್ರಿಗೆ ಕೊಟ್ವಿ. ನಾವು ಕ ನಾವು ಎರಡು ಕೈಯಲ್ಲಿ ಬಲಗೈಯಲ್ಲಿ ಲಗೇಜ್ ಇಟ್ಕೊಂಡಿದ್ವಿ, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೆ. ಹಂಗಾಗಿ ಅವರು ಸೀರೆನ ನೋಡಿ ತೋ ನೋಡಿ ಖುಷಿಪಟ್ಟರು. ಅಮ್ಮ ತುಂಬ ಚೆನ್ನಾಗಿದೆ ಸೀರೆ ಅಂತಂದರು. ನನಗೆ ಹಸಿರು ಸೀರೆನೇ ಕೊಡಬೇಕು ದಾನಮ್ಮನವರಿಗೆ ಅಂತ ಹೇಳಿ ನಾನು ಈ ಸಲ ಹಸಿರು ಸೀರೆ ಬಾರ್ಡ್ರು ತುಂಬ ಚೆನ್ನಾಗಿದೆ ಅಮ್ಮನಿಗೆ ಇಳಕಲ್ ಸೀರೆ ನಾನು ಕೊಟ್ಟಿರೋಂಥದ್ದು. ಅಂದರೆ ನಾನು ಕೊಟ್ಟಿರೋಂಥದ್ದು ಅನ್ನೋದಕ್ಕಿಂತ ಆಕೆ ಆಶೀರ್ವಾದ ಮಾಡಿ ನಮಗೆ ಕೊಡೋ ಅಂಥ ಶಕ್ತಿ ಕೊಟ್ಟಿದ್ದಾಳೆ ಅಂತ ನಾವು ಹೇಳ್ಬೋದು. ಇಲ್ಲಿ ದಾನಮ್ಮ ಅಂದರೆ ಆ ಹೆಸರಲ್ಲೇ ಆಕೆಗೆ ಕೊಡೋ ದಾನ ಕೊಡೋ ಅಂಥ ಶಕ್ತಿ ಆಕೆಗೆ ಇದ್ದಿದ್ದರಿಂದನೇ ಆಕೆ ಎಲ್ಲ ಫಲಗಳನ್ನು ಎಲ್ಲರಿಗೂ ಸಹ ದಾನ ಮಾಡಿ ಶಿವಶರಣೆ ಆದಳು. ಆ ಮಹಾದೇವನ ಸ್ಮರಣೆ ಮಾಡಿರಿ, ಲಿಂಗ ಪೂಜೆ ಮಾಡಿರಿ, ಶಿವನನ್ನು ಪೂಜೆ ಮಾಡಿರಿ ಅಂತ ಹೇಳಿ ತತ್ವನ ಸಾರಿ ಈ ಜಗತ್ತಿಗೆ ಆಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ತಾಯಿ ದಾನಮ್ಮ ನಮ್ಮೆಲ್ಲರಿಗೂ ಕೊಟ್ಟಿದ್ದಾಳೆ. ತುಂಬ ಒಂದು ಸಿಂಪಲ್ ಆದಂತಹ, ಯಾವುದೇ ತುಂಬ ಅತಿ ಶಿಸ್ತು ಅತಿ ಕಷ್ಟದಿಂದ ಪೂಜೆ ಮಾಡಿರಿ ಅಂತ ಆ ತಾಯಿ ಎಲ್ಲೂ ಹೇಳಿಲ್ಲ. ಯಾವುದೇ ಮಡಿ ಮೈಲಿಗೆ ಯಾವುದೇ ಎಂಥದೂ ಸಹ ದೋಷಗಳು ಇಲ್ದಂಗೆ ಎಲ್ಲರೂ ಸಹ ನಾವು ಆ ಶಿವನ ಮುಂದೆ ನಾವೆಲ್ಲ ಒಂದೇ ಅಂತಂದೇಳಿ, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು, ಆ ಸ್ವಾಮಿಯ ಒಂದು ಮುಂದೆ ನಮಗೆ ಯಾವುದೇ ಭಿನ್ನ ಭೇದ ಇಲ್ಲ ಅಂತ ಆ ತಾಯಿ ಸಾರಿದಳೆ. ಎಲ್ಲರೂ ಸಹ ಆ ಒಂದು ದೈವಶಕ್ತಿಯ ಮುಂದೆ ನಾವು ಅವನ ಮಕ್ಕಳೇ ಅಂತ ಯಾವುದೇ ಭಿನ್ನ ಭೇದ ಇಲ್ದಂಗೆ ಎಲ್ಲರೂ ಸಹ ದಾನಮ್ಮನ ಮುಂದೆ ನಾವು ಆಕೆಯನ್ನು ಪ್ರೀತಿಯಿಂದ ಆಕೆಯ ಗುಡಿಗೆ ಹೋಗಿ ಆಕೆಯನ್ನು ನಮಸ್ಕಾರ ಆಕೆಗೆ ನಮಸ್ಕಾರ ಮಾಡಿ ನಾವು ಆಕೆಯ ಒಂದು ಏನೇ ನಮ್ಮ ದೋಷಗಳಿರ್ಬೋದು, ನಮ್ಮ ನೋವುಗಳಿರ್ಬೋದು, ನಮ್ಮ ಒಂದು ಏನೇ ಒಂದು ನಾವು ಆ ತಾಯಿ ಮುಂದೆ ಸಂತೋಷದಿಂದ ಬೇಡ್ಕೊಂಡಾಗ ಆ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ನೆರವೇರ್ತವೆ ಅಂತ ಹೇಳಿ ನಾನು ನಿಮ್ಮ ಹತ್ರ ಈ ವಿಷಯನ ಹೇಳ್ತಾ ಇದ್ದೀನಿ. ಇದು ನಾನು ಯಾವುದೇ ತೋರಿಕೆಗಾಗಿ ಯಾವುದೇ ವಿಡಿಯೋ ನಾನು ಮಾಡಲ್ಲ. ನಾನು ಹೋಗೋಂಥ ಸ್ಥಳಗಳನ್ನು ಯೂಟ್ಯೂಬಲ್ಲಿ ತೋರಿಸ್ತೀನಿ. ನನಗೆ ಗೊತ್ತಿರೋಂಥ ಒಂದು ವಿಷಯಗಳ ಬಗ್ಗೆ ನಿಮ್ಮ ಹತ್ರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲು ನಮಗೆ ಬಸವೇಶ್ವರ ಸ್ವಾಮಿ ದರ್ಶನ ಆಗುತ್ತೆ. ನಂತರ ಆ ಕಡೆ ಸ್ವಾಮಿಯ ಎಡಭಾಗದಲ್ಲಿ ಅಮ್ಮನವರ ದರ್ಶನ, ದಾನಮ್ಮನವರ ದರ್ಶನ ಆಗುತ್ತೆ. ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಜಾಲಿನಗರದಲ್ಲಿ ಬರುತ್ತೆ ಸ್ನೇಹಿತರೆ. ಯಾರಾದರೂ ನಿಮ್ಗೆ ಇಷ್ಟ ಇದ್ದರೆ ಒಂದು ಸಲ ಭೇಟಿ ಕೊಡಿ, ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮಡ್ಲಕ್ಕಿ ಕೊಟ್ಟು ನೀವು ಸಹ ಮಂಗಳಾರತಿ ಮಾಡಿಸೋರಿದ್ರೆ ಮಾಡಿಸ್ಬೋದು. ದಾನಮ್ಮ ಅಂದರೆ ಆ ನಮ್ಮ ಬಸವಣ್ಣನವರು ಆ ತಾಯಿಗೆ ಕೊಡೋ ಶಕ್ತಿ ಕೊಟ್ಟು ಆ ತಾಯಿ ದಾನ ಮಾಡೋ ಶಕ್ತಿ ನೋಡೇ ಅವಳು ಅವರು ಆ ತಾಯಿಯ ಮೂಲ ಹೆಸರು ಲಿಂಗಮ್ಮ ಅಂತ ಇರುತ್ತೆ. ವೀರಭದ್ರ ಸ್ವಾಮಿಯ ಕೃಪಾಶೀರ್ವಾದದಿಂದ ಹುಟ್ಟಿರುವಂಥ ದಾನಮ್ಮ. ಆಕೆ ಮೊದಲು ಲಿಂಗಮ್ಮ ಅಂತ ಹೆಸರಿಟ್ಟಿರ್ತಾರೆ. ಆಕೆಯ ದಾನ ಕೊಡೋ ಅಂಥ ಆಕೆಯ ಒಂದು ಗುಣ ನೋಡಿ ಬಸವಣ್ಣನವರು ಇನ್ಮೇಲೆ ನೀನು ದಾನಮ್ಮನಾಗಿ ಪ್ರಸಿದ್ಧಿಯಾಗು ಅಂತ ಹೇಳಿ ಆ ತಾಯಿಗೆ ಆಶೀರ್ವಾದ ಮಾಡ್ತಾರೆ. ಇದು ಬುಕ್ಸಲ್ಲಿ ಎಲ್ಲ ಇದೆ. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ತಾಯಿಯ ಪೂಜೆಯನ್ನು ಮಾಡಿ ನೀವು ಮನೆಯಲ್ಲಿ ಇಷ್ಟ ಇದ್ದರೆ ಮಾಡ್ಬೋದು. ನಾವಿಲ್ಲಿ ಆ ತಾಯಿಯ ಸ್ಥಾನಕ್ಕೆ ಬಂದಿರೋದು ತುಂಬ ನಮಗೆ ಸಂತೋಷ. ಚಟ್ಟಿ ಅಮಾವಾಸ್ಯೆ ಇರೋದ್ರಿಂದ ಕಾರ್ತಿಕೋತ್ಸವ ಇದೆ ಇಲ್ಲಿ, ಮತ್ತು ಊಟ ಇರುತ್ತೆ, ಪ್ರಸಾದ ಇರುತ್ತೆ, ಬೆಳಿಗ್ಗೆ ಇರುತ್ತೆ ಪ್ರಸಾದ ಎಲ್ಲ. ನಾನು ಬಂದಿದ್ದು ಸಂಜೆ. ಇಲ್ಲಿ ಹೋಳಿಗೆಯನ್ನು ಹಂಚ್ತಾಯಿದ್ರು ಭಕ್ತರು ಎಲ್ಲ ಹೋಳಿಗೆ ಕೊಡ್ತಾರೆ ಭಕ್ತರಿಗೆ. ಎಷ್ಟೇ ಜನ ಭಕ್ತರು ಬಂದರೂ ಸಹ ಹೋಳಿಗೆಯನ್ನು ಕೊಡ್ತಾರೆ ಎಲ್ಲರಿಗೂ. ಅಮ್ಮನಿಗೆ ಯಾಕೆ ಕೊಡ್ತಾರೆ ಹೋಳಿಗೆ ಅಂದರೆ, ಅಮ್ಮನ ಅಮ್ಮನಿಗೆ ತುಂಬ ಇಷ್ಟ ಅಂತೆ ದಾನಮ್ಮ ದೇವಿಗೆ ಹೋಳಿಗೆ. ಆಕೆಗೆ ಪಂಚಪ್ರಾಣ ಅಂತೆ ಹೋಳಿಗೆ. ಹಂಗಾಗಿ ಹೋಳಿಗೆನೇ ಮಾಡಬೇಕು ಈ ತಾಯಿಗೆ, ತುಂಬ ಇಷ್ಟ. ಆ ವ್ರತ ಮಾಡೋರು ಸಹ ವಾರ ವಾರ ನಾವು ಹೋಳಿಗೆನೇ ಮಾಡಬೇಕು. ಅಮಾವಾಸ್ಯೆ ಅಮಾವಾಸ್ಯೆಗೆ ಹಿಡ್ಕೊಂಡವ್ರ ಪೂಜೆನ ಆ ಹೋಳಿಗೆಯನ್ನೇ ಮಾಡಿ ತಾಯಿಗೆ ನೈವೇದ್ಯ ಮಾಡಿ ನಿಮ್ಮ ಕೈಲಿ ಎಷ್ಟು ಜನ ಮುತ್ತೈದೆಯರಿಗೆ ಕೊಡೋಕ್ಕಾಗುತ್ತೋ ಮಡ್ಲಕ್ಕಿ, ಅರಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಟು ಒಂದು ಬ್ಲೌಸ್ ಪೀಸ್ ಇಟ್ಟು ನೀವು ಮುತ್ತೈದೆಯರಿಗೆ ಕೊಡ್ಬೋದು ಸ್ನೇಹಿತರೆ. ಇಲ್ಲ ಕೊನೆ ವಾರನೇ ಮಾಡೋದು ಮಾಡೋದಿದ್ದರೆ ಕೊನೇ ಸಲ ಪೂಜೆ ಮುಗಿಬೇಕಾದ್ರೆ ಮಾಡ್ಬೋದು. ನಿಮ್ಮ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಮಾಡ್ಬೋದು. ನಾನು ಮಾಡಿರೋಂಥದ್ದು ನಾನು ಇಲ್ಲಿ ಅಮ್ಮನಿಗೆ ಕೊಟ್ಟಿರಲಿಲ್ಲ. ನಾನು davanagere ದಾನಮ್ಮ ದೇವಿಗೆ ಸೀರೆ ಕೊಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಇವತ್ತೇ ಕೊಡಬೇಕಂತ ನಾನು ಚಟ್ಟಿ ಅಮಾವಾಸ್ಯೆ ದಿವಸನೇ ನಾನು ಅಮ್ಮನಿಗೆ ಕೊಡೋಣ ಅಂತ ಬಂದಿದ್ದೀನಿ. ಆ ತಾಯಿ ತುಂಬ ನೋಡಿ ಖುಷಿಯಾಯಿತು. ಅಷ್ಟು ಜನ ಹೆಣ್ಮಕ್ಳು ನೋಡ್ರಿ, ಮದುವೆ ಆಗಲಿಲ್ಲದವರು ಸಹ ಬರ್ತಾರೆ ಇಲ್ಲಿಗೆ. ತುಂಬ ಒಳ್ಳೆಯದಾಗಿದೆ. ಯಾರಾದರೂ ನೀವು ಹತ್ತಿರ ಇದ್ದರೆ ಬನ್ನಿ, ಅಮ್ಮನ ಒಂದು ಹತ್ತಿರ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಕಾರ್ಯ ಕೆಲಸಗಳೆಲ್ಲ ನೆರವೇರ್ತವೆ ಅಂತ ನಾನು ಹೇಳ್ತೀನಿ. ಯಾವುದೇ ನಾನು ನಿಮಗೆ ಬಲವಂತ ಮಾಡಲ್ಲ, ನಿಮಗೆ ಭಕ್ತಿ ಇರಬೇಕು. ನಾವು ಹೇಳೋದ್ಕಿಂತ ನಮ್ಮ ವಿಶಾಲಮ್ಮನವರು ಆರಾಮಾಗಿದ್ದರು. ನಾನು ಫೋನ್ ಮಾಡಿದೆ, ನಾನು ಬರ್ತೀನಿ ಬಾರಮ್ಮ ಹೋಗೋಣ ಅಂದರು. ನಾನು ನಮ್ಮ ವಿಶಾಲಮ್ಮ ಬಂದ್ವಿ. ಫೋಟೋ ತಗೊಳ್ಳೋಣ ಬನ್ನಿರಿ ವಿಶಾಲಮ್ಮ ಅಂತ ಹೇಳಿ ಕರೆದೆ, ಬಂದರು. ಇಲ್ಲಿ ಹೊರಗಡೆ ಬರ್ಬೇಕಾದ್ರೆ ನಾವು ಅಮ್ಮನ ಫೋಟೋ ಇಟ್ಟಿದ್ದಾರೆ, ಬುಕ್ಸ್ ಇಟ್ಟಿದ್ದಾರೆ. ಆಕೆಯ ಒಂದು ಜೀವನ ಚರಿತ್ರೆ ಯಾವ ರೀತಿ ಇತ್ತು ಅಂತ ಹೇಳಿ ನಿಮಗೆ ಸಿಗುತ್ತೆ. ತಾಯಿಗೆ ಮೂರೊತ್ತು ಪೂಜೆ ಮಾಡ್ತಾರೆ ಗುಡ್ಡಾಪುರದಲ್ಲಿ. ಮೊದಲು ಬೆಳಿಗ್ಗೆ ಕನ್ಯೆಯ ಒಂದು ಪೂಜೆ, ಕನ್ಯೆಯ ರೂಪದಲ್ಲಿರ್ತಾರೆ ಅಮ್ಮನವರು. ಮಧ್ಯಾಹ್ನ ಮುತ್ತೈದೆ ರೂಪದಲ್ಲಿ ಪೂಜೆ ಮಾಡ್ತಾರೆ. ಸಂಜೆ ವಯಸ್ಸಾದ ವೃದ್ಧೆಯ ಒಂದು ರೂಪದಲ್ಲಿ ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ನಾನು ಅಲ್ಲಿ ಇದ್ದಿದ್ದರಿಂದ ಗೊತ್ತಾಯಿತು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿತ್ತು. ಅಲ್ಲಿ ನಮಗೆ ಊಟ ಎಲ್ಲ ಭಾಳ ಚೆನ್ನಾಗಿತ್ತು ಗುಡ್ಡಾಪುರದಲ್ಲೂ ಸಹ. ಇಲ್ಲೂ ಸಹ ನಮಗೆ ಅಮ್ಮನ ಒಂದು ಬುಕ್ಸನ್ನು ನಾನು ತೊಗೊಳೋಣ ಅಂತ ಬಂದೆ. ನನ್ನ ಹತ್ರನೂ ಬುಕ್ಸ್ಗಳಿದ್ದಾವೆ, ಆದರೆ ನಾನು ಮತ್ತೆ ಆ ನಾಮಾವಳಿಗಳನ್ನು ಮತ್ತು ಇನ್ನೊಂದು ಆಕೆ ಇನ್ನೊಂದು ಬುಕ್ಸನ್ನು ನಾನು ತೊಗೊಂಡೆ ಇಲ್ಲಿ. ಆಮೇಲೆ ಅಮ್ಮನ ಫೋಟೋ ತೊಗೊಂಡೆ. ಅಲ್ಲಿ ಒಂದು ಗಡಿಬಿಡಿ ಆಯಿತು ನನಗೆ ಗುಡ್ಡಾಪುರದಲ್ಲಿ, ಹಂಗಾಗಿ ಬರ್ಬೇಕಾರೆ ಮರ್ತುಬಿಟ್ಟೆ ಸ್ನೇಹಿತರೆ ಅಲ್ಲಿ. ಹಂಗಾಗಿ ಈಗ ಬುಕ್ಸಲ್ಲಿ ಇತ್ತಲ್ವ, ನಾವು ಹೆಂಗಿದ್ರು ಕಳಸ ಕಟ್ಟೆ ಪೂಜೆ ಮಾಡಬೇಕಲ್ವ, ಹಂಗಾಗಿ ಅಮ್ಮನ ಒಂದು ಫೋಟೋ ಇರಲಿ ಅಂತ ಹೇಳಿ ಒಂದು ಪುಟಾಣಿ ಸೈಜ್ ಒಂದು ಫೋಟೋ ತಗೊಂಡೆ ನಾನಿಲ್ಲಿ. ಭಸ್ಮ, ರುದ್ರಾಕ್ಷಿ, ಲಿಂಗುಗಳು ಏನಾದರೂ ಸಿಗುತ್ತೆ ಇಲ್ಲಿ ನಿಮಗೆ, ಬಳೆಗಳು ಇಲ್ಲಿ ಏನೂ ಸಿಗದೇ ಇರೋಂಥ ವಸ್ತು ಏನಿಲ್ಲ. ಬಂದು ನೀವು ಸಹ ದರ್ಶನ ತಗೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ಬಂದಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.